Hi everyone, welcome to my channel K S Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಂತ ಸ್ವಾಗತ. ಹೊರಗಡೆ ತುಂಬ ಮಳೆ ಬರ್ತಾ ಇದೆ. ಖಂಡಿತ ಆ ಮಳೆ ಸೌಂಡ್ ನಮಗೊಂದು ಸ್ಟಡಿ ಮೂಡನ್ನು ಕೊಡಲಿ ಅಂತ ಹೇಳ್ತಾ, ಖಂಡಿತ ನಾನು ಮಳೆ ಸೌಂಡ್ ಬ್ಯಾಕ್ಗ್ರೌಂಡಲ್ಲೇ ನಿಮಗೆ ಕ್ಲಾಸನ್ನು ಕೊಡ್ತಾಯಿದ್ದೀನಿ. ಖಂಡಿತ ಒಳ್ಳೆ ಎಫೆಕ್ಟ್ ಆಗುತ್ತೆ ನಿಮಗೆ ವಿಡಿಯೋ ನೋಡಲಿಕ್ಕೆ. ಓಕೆ, ಖಂಡಿತ ಎಲ್ಲರೂ ನಾನು GK ಸರಣಿಯನ್ನು ನೋಡ್ತಾ ಇದ್ದೀರಾ. ಖಂಡಿತ ಆಲ್ರೆಡಿ ಟೆನ್ ವೀಡಿಯೋಸ್ಗಳನ್ನ ಕೊಟ್ಟಿದ್ದೀನಿ. ಒಟ್ಟು ಒಂದು ಟೆನ್ ವೀಡಿಯೋದಲ್ಲಿ ಒಟ್ಟು ಒಂದೊಂದು ವೀಡಿಯೋದಲ್ಲಿ twenty five ten ten video ಸೇರಿ ಟೆನ್ ಸೀರೀಸ್ ಸೇರಿ ಟೂ ಫಿಫ್ಟಿ ಕ್ವಶನ್ಸ್ ಆಗ್ತವೆ. ಖಂಡಿತ ಎಲ್ಲ ಯೂಸ್ಫುಲ್ ಕ್ವಶನ್ಸ್ಗಳು, ಖಂಡಿತ ಹಾಗೆ ರಿಪೀಟೆಡ್ ಕ್ವಶನ್ಸ್ಗಳು, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲಪ್ಪ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ GK ಸೀರೀಸ್ನ ಹನ್ನೊಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. Once again all of you welcome. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಖಂಡಿತ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಅನ್ಸೋದನ್ನು ಖಂಡಿತ ತುಂಬ ಯೂಸ್ಫುಲ್ ಆಗುತ್ತೆ. ಮೊದಲನೇ ಪ್ರಶ್ನೆ, ಇದು ರಿಪೀಟೆಡ್. ಇದು ಯಾವ ತೊಂದರೆಯಿಂದ ಬಳಲುವವರಿಗೆ ನಾವು ಡಯಾಲಿಸಿಸ್ ಚಿಕಿತ್ಸೆ ನೀಡ್ತೀವಿ ಅಂದರೆ ಖಂಡಿತ ಮೂತ್ರಜನಕಾಂಗ ತೊಂದರೆಯಿಂದ ಬಳಲುವವರಿಗೆ ನಾವು ಡಯಾಲಿಸಿಸ್ ಚಿಕಿತ್ಸೆಯನ್ನು ನೀಡ್ತೀವಿ. ಸೈನ್ಸ್ ರಿಲೇಟೆಡ್ ನೋಟ್ಸ್ ಮಾಡ್ಕೊಳ್ಳಿ. ಸಸ್ಯದ ಹಸಿರು ಬಣ್ಣಕ್ಕೆ ಮುಖ್ಯ ಕಾರಣ ಯಾವುದು? ಖಂಡಿತ ಸಸ್ಯದ ಹಸಿರು ಬಣ್ಣಕ್ಕೆ ಮುಖ್ಯ ಕಾರಣ ಪತ್ರಹರಿತ್ತು. ಸೊ ಇದು ಡ್ರೈ ಐಸ್. ಡ್ರೈ ಐಸ್ ಬಗ್ಗೆ ರಿಪೀಟೆಡ್ ರಿಪೀಟೆಡ್ ಕ್ವಶನ್ಸ್ ಬಂದೇ ಬರುತ್ತೆ. ಒಣ ಮಂಜುಗಡ್ಡೆ ಅಂದರೆ ಏನು ಗೊತ್ತಾ? ಘನೀಕೃತ ಇಂಗಾಲ ಡೈಆಕ್ಸೈಡನ್ನು ನಾವು ಒಣ ಮಂಜುಗಡ್ಡೆ ಅಂತ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಈ ನೀಲ್ ಆರ್ಮ್ಸ್ಟ್ರಾಂಗ್ ಏನು ಮಾಡ್ತಾನೆ? ಚಂದ್ರನ ಮೇಲೆ ಕಾಲಿಡ್ತಾನೆ. ಕಾಲಿಟ್ಟಂಥ ಪ್ರಪ್ರಥಮ ಮಾನವ ಸಹ ಹೌದು. ಚಂದ್ರನ ಮೇಲೆ ಆತ ನಡೆಯುವಾಗ ಏನಾಗುತ್ತೆ? ಸೊ ಆಸ್ it ಚಂದ್ರನ ಒಂದು ಸಾಂದ್ರತೆ ಬಗ್ಗೆ, ಆ ದ್ರವ್ಯರಾಶಿ ಬಗ್ಗೆ ಕ್ವಶನ್ ಇದು. ಆತನ ದ್ರವ್ಯರಾಶಿ ಏನಾಗಿರುತ್ತೆ? ಚಂದ್ರನಲ್ಲಿ ಸ್ಥಿರವಾಗಿರುತ್ತೆ. ತೂಕ ಏನಾಗುತ್ತೆ? ಕಡಿಮೆ ಆಗಿರುತ್ತೆ. ಐದನೇ ಪ್ರಶ್ನೆ, ನಕ್ಷತ್ರಗಳ ದೂರವನ್ನು ಯಾವುದರಿಂದ ಅಳಿತೀವಿ? ಖಂಡಿತ ನಕ್ಷತ್ರ ದೂರವನ್ನು ಜ್ಯೋತಿರ್ವರ್ಷ ಏಕಮಾನದಿಂದ ಅಳಿತೀವಿ. ಸೊ ವಿಟಮಿನ್ ಡಿ ಕೊರತೆಯಿಂದ ಯಾವ ಕಾಯಿಲೆ ಬರುತ್ತೆ? ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಕಾಯಿಲೆ ಬರುತ್ತೆ. ಸೊ ಏಳನೇ ಪ್ರಶ್ನೆ, ಸಮಸ್ಥಾನಿಗಳು ಐಸೋಟೋಪ್ಗಳು ಯಾವುದರಲ್ಲಿ ವ್ಯತ್ಯಾಸ ಹೊಂದ್ತವೆ? ಖಂಡಿತ ಐಸೋಟೋಪ್ಗಳು ನ್ಯೂಟ್ರಾನ್ಗಳಲ್ಲಿ ವ್ಯತ್ಯಾಸವನ್ನು ಹೊಂದ್ತಾ ಹೋಗ್ತವೆ. ಕಲೆರಹಿತ ಉಕ್ಕು ಯಾವುದನ್ನು ಹೊಂದಿರುತ್ತೆ? ಕಲೆರಹಿತ ಉಕ್ಕು ಕ್ರೋಮಿಯಂ ಮತ್ತು ಕಾರ್ಬನ್ನ ಹೊಂದಿರುತ್ತೆ. ಒಂಬತ್ತನೇ ಪ್ರಶ್ನೆ, ಆಹಾರ ತಯಾರಿಕೆಯ ಸಂದರ್ಭದಲ್ಲಿ ಯಾವುದು ನಾಶಗೊಳ್ಳುವ ಸಾಧ್ಯತೆ ಹೆಚ್ಚು? ಖಂಡಿತ ಆಹಾರದಲ್ಲಿರುವಂಥ ವಿಟಮಿನ್ ನಾಶಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹತ್ತನೇ ಪ್ರಶ್ನೆ, ಇದು ರಿಪೀಟೆಡ್ ರಿಪೀಟೆಡ್ ಕ್ವಶನ್ ಇದು. ಕಬ್ಬಿಣ ತುಕ್ಕು ಹಿಡಿದಾಗ ಅದರ ತೂಕ ಏನಾಗುತ್ತೆ? ಖಂಡಿತ ಅದರ ತೂಕ ಹೆಚ್ಚಾಗುತ್ತೆ. ಹನ್ನೊಂದನೇ ಪ್ರಶ್ನೆ, ಬಾಕ್ಸೈಟ್ನಿಂದ ಯಾವುದನ್ನು ಪಡೆಯಲಾಗುತ್ತೆ? ನಾವು ಬಾಕ್ಸೈಟ್ನಿಂದ ಪಡೆಯೋದೇನು? ಈ ಅದರಿಂದ ಅಲ್ಯೂಮಿನಿಯಮನ್ನು ಪಡಿತೀವಿ. ಹನ್ನೆರಡನೇ ಪ್ರಶ್ನೆ, ಯಾವುದು ದೇಹದ ಒಳಗಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತೆ? ಖಂಡಿತ ಇನ್ಸುಲಿನ್ ಅನ್ನೋ ಹಾರ್ಮೋನು ದೇಹದ ಒಳಗಿನ ರಕ್ತವನ್ನು ಸೊ ಸಕ್ಕರೆ ಅಂಶವನ್ನು ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತೆ. ರಿಪೀಟೆಡ್ ಇದು ಕೂಡ. ಹದಿಮೂರನೇ ಪ್ರಶ್ನೆ, ರೆಫ್ರಿಜರೇಟರ್ಗಳಲ್ಲಿ ಯಾವುದನ್ನು ಸಾಮಾನ್ಯವಾಗಿ ಬಳಸ್ತೀವಿ? ಖಂಡಿತ ರೆಫ್ರಿಜರೇಟರ್ಗಳಲ್ಲಿ ನಾವು ಫ್ರಿಯಾನ್ ಅನ್ನೋದನ್ನು ಸಾಮಾನ್ಯವಾಗಿ ಬಳಸ್ತೀವಿ, ಫ್ರಿಯಾನ್.
ಹದಿನಾಲ್ಕನೇ ಪ್ರಶ್ನೆ, ರೆಡಾರ್ ಇದನ್ನು ಯಾವುದಕ್ಕೆ ಬಳಸ್ತೀವಿ? ರೆಡಾರನ್ನು ವಸ್ತುಗಳ ಸ್ಥಾನ ಮತ್ತು ದೂರವನ್ನು ಪತ್ತೆ ಹಚ್ಚಲು ಬಳಸ್ತೀವಿ. ಹದಿನೈದನೇ ಪ್ರಶ್ನೆ, ಭಾರತದ ಮುನ್ಸಿಪಾಲ್ಟಿ ನೀರಿಗೆ. ಸೊ ನಮಗೆ ಟ್ಯಾಪ್ ವಾಟರ್ ಬರುತ್ತಲ್ಲ ಮುನ್ಸಿಪಾಲ್ಟೀಸಿಂದ ಅಥವಾ ನಗರಸಭೆಗಳಿಂದ, ಪುರಸಭೆಗಳಿಂದ, ಮಹಾನಗರ ಪಾಲಿಕೆಗಳಿಂದ. ಸೊ ಆ ನೀರನ್ನು ಶುದ್ಧೀಕರಣ ಮಾಡಲು ಶುದ್ಧೀಕರಣ ಘಟಕದಲ್ಲಿ ಕ್ಲೋರಿನನ್ನು ಬಳಸ್ತಾರೆ. ಸೊ ಅದನ್ನು ನೀರಿಗೆ ಸೇರಿಸ್ತಾರೆ ಅಷ್ಟೇ. ಹೇಳಿದ್ವಿ ಬೇರೆ ಕ್ಲಾಸಲ್ಲಿ ನಿಮ್ಗೆ ಹೇಳಿದ್ವಿ ಇದನ್ನು. ಹದಿನಾರನೇ ಪ್ರಶ್ನೆ, ಖಂಡಾವರಣ ಪ್ರದೇಶ ಅಂದರೆ ಏನು? ಖಂಡಿತ ಖಂಡಗಳ ತೀರದಲ್ಲಿ ಆರುನೂರು ಅಡಿಗಳಿಗಿಂತ ಹೆಚ್ಚು ಆಳವಿಲ್ಲದ ಪ್ರದೇಶವನ್ನು ನಾವು ಖಂಡಾವರಣ ಪ್ರದೇಶ ಅಂತ ಕರಿತೀವಿ. ಹದಿನೇಳನೇ ಪ್ರಶ್ನೆ, ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಇದನ್ನು ಬೇರೆ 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 ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯು ನೂರ ಎಂಬತ್ತು ಡಿಗ್ರಿ ಮೆರಿಡಿಯನ್ ಆಗಿದೆ. ಖಂಡಿತ ಈ ರೇಖೆಯ ಪಶ್ಚಿಮ ಭಾಗಗಳು ಭಾಗಗಳ ದಿನವು ಅಂದರೆ ಪಶ್ಚಿಮ ಭಾಗದಾಗಿರುತ್ತವಲ್ಲ ಆ ದಿನವು ಪೂರ್ವ ಭಾಗದ ದಿನಗಳಿಗಿಂತ ಒಂದು ದಿನ ಏನಾಗಿರುತ್ತೆ, ಕಡಿಮೆ ಇರುತ್ತೆ. ಹದಿನೆಂಟನೇ ಪ್ರಶ್ನೆ, ಯಾವ ಪ್ರಕಾರದ ಶಿಲೆಗಳಲ್ಲಿ ಪಳವಳಿಕೆಗಳು ಹೆಚ್ಚಾಗಿ ಕಂಡುಬರುತ್ತವೆ? ಖಂಡಿತ ಪದರು ಶಿಲೆಗಳಲ್ಲಿ ಏನಾಗಿರ್ತವೆ, ಪಳವಳಿಕೆಗಳು ಕಂಡುಬರ್ತವೆ ಹೆಚ್ಚಾಗಿ. ಇದು ಸಹ ರಿಪೀಟೆಡ್. ಡೋಲೋಡ್ರಮ್ಸ್ ಬಗ್ಗೆ ಬೇರೆ ಬೇರೆ ಎಕ್ಸಾಮ್ ಸಾಕಷ್ಟು ರಿಪೀಟೆಡ್. ಶಾಂತ ಕಟಿಬಂಧಗಳು ಇವು ಅಥವಾ ಡೋಲೋಡ್ರಮ್ಸ್ಗಳು ಈ ಸಮಭಾಜಕ ವೃತ್ತದ ಬಳಿ ಬೀಸುವ ಒಂದು ಪ್ರಶಾಂತ ಮಾರುತಗಳ ಪಟ್ಟಿಗೆ ನಾವು ಡೋಲೋಡ್ರಮ್ಸ್ ಅಂತ ಕರಿತೀವಿ ಅಥವಾ ಶಾಂತ ಕಟಿಬಂಧಗಳು ಅಂತ ಕರಿತೀವಿ. ಇಪ್ಪತ್ತೆರಡನೇ ಪ್ರಶ್ನೆ, ಎರಡು ಪಕ್ಕಾ ನೀರಿನಿಂದ ಆವೃತವಾಗಿರೋ ಎರಡು ದೊಡ್ಡ ದೊಡ್ಡ ಖಂಡ ಭಾಗಗಳನ್ನು ಜೋಡಿಸುವ ಇಕ್ಕಟ್ಟು ಖಂಡ ಭಾಗ ನಾವೇನಂತ ಕರಿತೀವಿ? ಭೂಸಂಧಿ ಅಂತ ಕರಿತೀವಿ. ನಾಲ್ಕು ಕಾಲುಗಳ ಅತಿ ಎತ್ತರವಾದ ಪ್ರಾಣಿ ಅದು ಜಿರಾಫೆನೇ. ನಾಲ್ಕು ಕಾಲುಗಳ ಅತಿ ಎತ್ತರವಾದ ಪ್ರಾಣಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಯಾವ ಪಕ್ಷಿಯ ಪಕ್ಷಿ ಉಳಿ ಅಂದರೆ ಈ ಉಳಿ ಆಕಾರದ ಕೊಕ್ಕನ್ನು ಹೊಂದಿದೆ? ಖಂಡಿತ ವುಡ್ ಪಿಕ್ಕರ್, ಮರ ಕುಟುಕ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರೀ ಪ್ರಮಾಣದ ಮಳೆಯಿಂದ ಮಣ್ಣಿನ ಮೇಲೆ ಯಾವ ಪರಿಣಾಮ ಉಂಟಾಗುತ್ತೆ? ಖಂಡಿತ ಮಣ್ಣಿನ ಸವತೆ ಉಂಟಾಗುತ್ತೆ, ಎಸ್ಪೆಷಲಿ ಸಾಯಿಲ್ ಎರೋಸನ್ ಆಗುತ್ತೆ. ಸಾಯಿಲ್ ಎರೋಸನ್ ಅಂದರೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಇಪ್ಪತ್ತೈದನೇ ಪ್ರಶ್ನೆ, ಸಂಜೆ ನಕ್ಷತ್ರ ಎಂದೇ ಖ್ಯಾತವಾಗಿರುವ ಶುಕ್ರಗ್ರಹದ ಉದಯವು ಯಾವ ದಿಕ್ಕನ್ನು ಸೂಚಿಸುತ್ತೆ? ಶುಕ್ರಗ್ರಹದ ಉದಯವು ಅಥವಾ ಸಂಜೆ ನಕ್ಷತ್ರ ಅಂತ ಕರಿತೀವಿ, ಅದು ಕಂಡುಬರೋದು ಪಶ್ಚಿಮ ದಿಕ್ಕಲ್ಲಿ. ಓಕೆ, ಇದರಲ್ಲಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಇಪ್ಪತ್ತೈದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ದೀನಿ. ಇಪ್ಪತ್ತಾರನೇ ಪ್ರಶ್ನೆ, ಭಾರತವು ಯಾವುದರ ಉತ್ಪಾದನೆಯಲ್ಲಿ ಜಗತ್ತಿನ ಪ್ರಥಮ ಸ್ಥಾನ ಪಡೆದಿದೆ? ಖಂಡಿತ ಚಹಾದ ಉತ್ಪಾದನೆಯಲ್ಲಿ ಭಾರತವು ಒಂದು ಪ್ರಥಮ ಸ್ಥಾನವನ್ನು ಪಡೆದಿದೆ. ಸೊ ವಿದೇಶಿ ವಿನಿಮಯವನ್ನು ಸಹ ಅದರಿಂದ ಹೆಚ್ಚಾಗಿ ಗಳಿಸ್ತಾ ಇದೆ. ಪಂಪಾಸ್ ಹುಲ್ಲುಗಾವಲು, ಪಂಪಾಸ್ ಹುಲ್ಲುಗಾವಲು ಎಲ್ಲಿ ಕಂಡುಬರುತ್ತೆ? ಪಂಪಾಸ್ ಹುಲ್ಲುಗಾವಲು ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತೆ. ಹಾಗೆಯೇ ಕಂಪಾಸ್ ಎಲ್ಲಿ ಕಂಡುಬರುತ್ತೆ? ಸವನ್ನ ಎಲ್ಲಿ ಕಂಡುಬರುತ್ತೆ? ಪ್ರೈರಿ ಹುಲ್ಲುಗಾವಲು ಎಲ್ಲಿ ಕಂಡುಬರುತ್ತೆ? ಹಾಗೆಯೇ ಬೇರೆ ಬೇರೆ ಹುಲ್ಲುಗಾವಲುಗಳು ಯಾವ ಅಲ್ಲಿರುವಂಥ ಲೋಕ್ಯಾಲಿಟಿ ನೇಮು ಹಾಗೆ ಅದು ಕಂಡುಬರುವಂಥ ಪ್ರದೇಶನ ನೀವು ನೋಡ್ಕೊಳ್ಳಿ, ಜೊತೆಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಓಕೆ, ಇಷ್ಟು ಜಿ ಕೆ ಸೀರೀಸ್ನ ಹನ್ನೊಂದನೇ ವಿಡಿಯೋ, ಹನ್ನೊಂದನೇ ಸೀರೀಸ್ ಅಂದ್ಕೊಳ್ಳಿ. ಸೊ ಎಲ್ಲ ಯೂಸ್ಫುಲ್ ಕ್ವಶನ್ಸು ನೋಟ್ಸ್ ಮಾಡ್ಕೊಳ್ಳಿ. ಏನಾದರೂ ಹೇಳಬೇಕನ್ಸ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you thank you.